ಮೇಗುಂಡೇಶ್ವರ ದೇವಸ್ಥಾನವನ್ನು ಸ್ವಚ್ಛಗೊಳಿಸಿದ ಯುವ ಕುಟುಂಬ ಸಂಘಟನೆ ಸದಸ್ಯರು ಅಯೋಧ್ಯೆಯಲ್ಲಿ ಜನವರಿ ಇಪ್ಪತ್ತೆರಡರಂದು ರಾಮಮಂದಿರ ಉದ್ಘಾಟನೆ ಜರುಗಲಿದ್ದು ಈ ಹಿನ್ನೆಲೆ ಪ್ರಧಾನಿ ನರೇಂದ್ರ ಮೋದಿ ಅವರು ಎಲ್ಲ ದೇವಾಲಯವನ್ನು ಸ್ವಚ್ಛಗೊಳಿಸುವಂತೆ ಸಂದೇಶವನ್ನು ನೀಡಿದ್ದು ಆ ನಿಟ್ಟಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಸಂದೇಶದಂತೆ ಇಂದು ಯುವ ಕುಟುಂಬದ ಸದಸ್ಯರು ದೇವಸ್ಥಾನವನ್ನು ಸ್ವಚ್ಛಗೊಳಿಸಿದರು ರಾಮದುರ್ಗ ತಾಲೂಕಿನ ಮೇಗುಂಡೇಶ್ವರ ಕೊಳದಲ್ಲಿರುವ ಶಿವನ ದೇವಸ್ಥಾನವನ್ನು ಸ್ವಚ್ಛಗೊಳಿಸಿದರು ಇಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಮೇಗುಂಡೇಶ್ವರ ದೇವಸ್ಥಾನದ ಸ್ವಚ್ಛತಾ ಕಾರ್ಯಕ್ರಮವನ್ನು ಆರಂಭಿಸಿದರು ಮೇಗುಂಡೇಶ್ವರ ದೇವಸ್ಥಾನದಲ್ಲಿರುವ ಪುಷ್ಕರಣಿ ಸೇರಿದಂತೆ ದೇವಸ್ಥಾನದ ಆವರಣವನ್ನು ಸ್ವಚ್ಛಗೊಳಿಸಿದರು ಯುವ ಕುಟುಂಬದ ಸಂಘಟನೆಯ ವತಿಯಿಂದ ಈ ಸ್ವಚ್ಛತೆ ಕಾರ್ಯವನ್ನು ಮಾಡಿದರು ಇನ್ನು ಇದೇ ವೇಳೆ ಮಾತನಾಡಿದ ಸಂಘಟನೆ ಸದಸ್ಯ ಸಚಿನ್ ಯಾದ್ವಾಡ್ ಪ್ರಧಾನಿ ಮೋದಿ ಅವರ ಸಂದೇಶದ ಮೇರೆಗೆ ನಾವು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಪುರಾತನ ಇತಿಹಾಸವುಳ್ಳ ವೆಂಗುಂಡೇಶ್ವರ ದೇವಸ್ಥಾನವನ್ನು ಆಯ್ಕೆ ಮಾಡಿಕೊಂಡು ಈ ದೇವಸ್ಥಾನವನ್ನು ಸ್ವಚ್ಛತೆಗೆ ಮುಂದಾಗಿದ್ದೇವೆ ಎಂದು ತಿಳಿಸಿದರು ಯುವಕರ ಸಹಾಯದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಸುಮಾರು ಮೂವತ್ತು ಜನ ಯುವಕರು ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಶ್ರಮದಾನ ಮಾಡಿದ್ದಾರೆ ಎಂದು ತಿಳಿಸಿದರು ಅಲ್ಲದೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಮಾಜಮುಖಿ ಕಾರ್ಯವನ್ನು ಮಾಡುವುದಾಗಿ ತಿಳಿಸಿದರು ಈ ವೇಳೆ ಸಚಿನ್ ಯಾದವಾಡ್ ಕುಮಾರ್ ಇಳಿಗೇರ್ ಸುರೇಶ್ ಜಾಫೆಟ್ಟಿ ರಂಗನಾಥ್ ಹುಗಾರ್ ಮಂಜುನಾಥ್ ವಾಸ್ಟರ್ಸ್ ಚಂಬಣ್ಣ ಬೈಲ್ವಾಡ್ ಯಮನಪ್ಪ ಬಡಕಪ್ಪನವರು ಸೇರಿದಂತೆ ಅನೇಕ ಯುವಕರು ಉಪಸ್ಥಿತರಿದ್ದರು ನರೇಂದ್ರ ಮೋದಿ ಕರೆ ಕೊಟ್ಟಂತ ನಮ್ಮ ಕ್ಷೇತ್ರದಲ್ಲಿ ನಾವು ದೇವರ ಗುಡಿಯನ್ನು ಸ್ವಚ್ಛ ಕಾರ್ಯಕ್ರಮ ಹಮ್ಮಿಕೊಂಡಿವಿ ಇವತ್ತ ಇವತ್ತು ನಮ್ಮ ಎಲ್ಲ ಹುಡುಗರು ಕೂಡಿ ಬೆಂಗುಡೇಶ್ವರಕ್ಕೊಳ ನಾವು ಇವತ್ತು ಸ್ವಚ್ಛನ ಶುದ್ಧಿಗೊಳಿಸಿದ್ದೀವಿ ಎಷ್ಟೊತ್ತಿಗೆ ಪ್ರಾರಂಭ ಮಾಡಿದ್ವಿ ಹತ್ತು ಗಂಟೆಗೆ ಚಾಲೂ ಮಾಡಿದೀವಿ ಸುಮಾರು ಒಂದು ಗಂಟೆ ತನ ನಾವು ಸ್ವಚ್ಛ ಮಾಡಿ ಎಲ್ಲ ಕಾರ್ಯಗಳು ಮುಗಿಸಿದ್ದೀವಿ ಈಗ ಫಸ್ಟ್ ಇದೊಂದು ಗುಡಿ ಸ್ವಚ್ಛ ಮಾಡಿದೀವಿ ಈಗ ಮುಂದಿನ ಎಲ್ಲರೂ ನಮ್ಮ ಹುಡುಗರು ಏನಂತಾರ ನೋಡ್ಕೊಂಡು ಮುಂದಿನ ಕಾರ್ಯಗಳನ್ನ ನಾವು ಕೈಗೊಳ್ತೀವಿ ಸುಮಾರು ಎಷ್ಟು ಜನ ಇದ್ದ್ರು ಇವತ್ತು ಇವತ್ತು ಒಂದು 30 40 ಜನ ಇದ್ದೀವಿ ಹ್ಮ್ ಇದನ್ನ ಯಾ ಕೈಕು ಮಾಡ್ಕೊಂಡ್ರು ಸರ್ ಈ ಗುಡಿನಾ ಇದು ಬಹಳಷ್ಟು ಸಾತೆ ಯಾರು ಸ್ವಚ್ಛ ಮಾಡಿರಕಿಲ್ಲ ಆಮೇಲೆ ರಾಮದರದಾಗಿ ಫ್ಯಾಬ್ರಿಕ್ ವಳಂತ ಐತಿ ರಾಮ ಬಂದಿದ್ ಹೋಗಿದ್ ಜಾಗ ಅದು ಅಲ್ಲಿ ಎಲ್ಲರೂ ಸ್ವಚ್ಛ ಮಾಡ್ತಾರ ಅಂತಲೇ ನಾವು ಅದನ್ನ ಬಿಟ್ಟಿದೀವಿ ಯಾರು ಸ್ವಚ್ಛ ಮಾಡಲಾರದ ಗುಡಿ ಏನೈತಲ್ಲ ನಾವು ಅದನ್ನ ಸ್ವಚ್ಛ ಮಾಡ್ಬೇಕಂತ ಅಂತ ನಾವೆಲ್ಲರೂ ನಿರ್ಣಯ ತಗೋ ಸ್ವಚ್ಛ ಮಾಡಿದೀವಿ ಪಕ್ಷಾತ್ತಿತ್ವವಾಗಿ ಮಾಡಕತ್ತೀವಿ ಓಕೆ